ಪಶ್ಚಿಮ ಬಂಗಾಳದಲ್ಲಿ ಏನಾಗ್ತಿದೆ? ಮುಖ್ಯಮಂತ್ರಿ Mamata Banerjee ಅವರು ಒಂದು ಫೈಲ್ ಈಗ ಬಹುದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕಿರುವಂಥದ್ದು, ಸಾಂವಿಧಾನಿಕ ಬಿಕ್ಕಟ್ಟನ್ನು ಸೃಷ್ಟಿ ಮಾಡುವಂಥದ್ದು, ಕೇಂದ್ರ ಸರ್ಕಾರದ ವಿರುದ್ಧ ಸಿಂಗಲ್ ಸಿಂಹಿಣಿ ಬಹುದೊಡ್ಡ ಮೆಸೇಜ್ ಅನ್ನ ಕೊಟ್ಟಿರುವಂಥದ್ದು. ನೋಡಿ, ಇದು ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಬಹುದು ಅಂದ್ರೆ ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗತ್ತೆ, ಪರಿಹಾರವನ್ನ ಈಗ ಹುಡುಕಬೇಕಾಗತ್ತೆ ನ್ಯಾಯಾಂಗ ವ್ಯವಸ್ಥೆಯಿಂದಲೂ ಕೂಡ. ಕಾರಣ ಇಷ್ಟೇ, ಇದೇ ಜನವರಿ 8ನೇ ತಾರೀಕು ಏನು 2026ರ ಪಶ್ಚಿಮ ಬಂಗಾಳ ಪ್ರತಿಷ್ಠಿತ ವಿಧಾನಸಭಾ ಚುನಾವಣೆ ಇದೆ. ಈ ಚುನಾವಣೆಯ ಸಂದರ್ಭದಲ್ಲೇನೆ ಕಲ್ಲಿದ್ದಲು ಅಕ್ರಮ ಸಾಗಣೆ ಹಗರಣಕ್ಕೆ ಸಂಬಂಧಪಟ್ಟಂತಹ ಮಹತ್ವದ ಒಂದಷ್ಟು ದಾಖಲೆಗಳನ್ನು ಸಂಗ್ರಹಿಸೋದಕ್ಕೆ ಇಡಿ, ಯಾಕಂದ್ರೆ ತನಿಖೆ ನಡೀತಿದೆ. ಅಲ್ಲಿನ ಐಪ್ಯಾಕ್ ನಿರ್ದೇಶಕ, ಪಶ್ಚಿಮ ಬಂಗಾಳದ ಐಪ್ಯಾಕ್ ನಿರ್ದೇಶಕ, ಈಗ Mamata Banerjee ಅವರನ್ನು ಗೆಲ್ಲಿಸೋದಕ್ಕೆ ಏನು ಹೊಣೆ ಹೊತ್ತಿದ್ದಾರೆ, ಇದೇ ಪ್ರಶಾಂತ್ ಕಿಶೋರ್ ಅವರ ಟೀಮ್, ಅದರ ನಿರ್ದೇಶಕ ಪ್ರತೀಕ್ ಜೈನ್ ಅವರ ನಿವಾಸಕ್ಕೆ ಇಡಿ ನಿವಾಸ ಮತ್ತು ಕಚೇರಿಗೆ ದಾಳಿ ನಡೆಸಿತ್ತು. ಈ ಸಂದರ್ಭದಲ್ಲಿ ಮಹತ್ವದ ದಾಖಲೆಗಳನ್ನು ಸಂಗ್ರಹಿಸ್ತಾ ಇತ್ತು. ಆಗ್ಲೇ ನೋಡಿ Mamata Banerjee ಅವರು ಸಿಂಗಲ್ ಆಗಿ, ವಿಜುವಲ್ಸ್ ಈಗಲೂ ಕೂಡ ವೈರಲ್ ಆಗ್ತಿದೆ, ಪೊಲೀಸರ ಜೊತೆಲಿ ಬರ್ತಾರೆ, ಬಂದು ಅವರಿಗೆ ಬೇಕಾದ ದಾಖಲೆಯನ್ನ ತಗೊಂಡು ಹೊರಗಡೆ ಬರ್ತಾರೆ. ಈಗ ಇಡಿ ಅದನ್ನ ಗಂಭೀರವಾಗಿ ಒಂದು ಆರೋಪ ಮಾಡ್ತಿರುವಂಥದ್ದು ಏನದು, ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ, ಗೌಪ್ಯ ದಾಖಲೆಗಳನ್ನ ಕದ್ದೊಯ್ದಿದ್ದಾರೆ ಅಂತ Mamata Banerjee ಅವರು ಕೂಡ ಹೇಳ್ತಿರುವಂಥದ್ದು. ಏನವರು ಇವರ ಆರೋಪ? ನಾವು ಚುನಾವಣಾ ರಣತಂತ್ರವನ್ನು ರೂಪಿಸ್ಕೊಂಡಿದ್ವಿ, ಅಭ್ಯರ್ಥಿಗಳ ಪಟ್ಟಿಗಳನ್ನ ಸಿದ್ಧಪಡಿಸ್ಕೊಂಡಿದ್ವಿ, ಅಂತಹ ಗೌಪ್ಯ ದಾಖಲೆಗಳನ್ನ ಇಡಿ ತನ್ನ ಕೆಲಸ ಅಂತ ಹೇಳುವ ಮೂಲಕ ನಾವು ಕಲ್ಲಿದ್ದಲು ಅಕ್ರಮ ಹಗರಣದ ತನಿಖೆಯ ಹೆಸರಿನಲ್ಲಿ ನಮ್ಮ ದಾಖಲೆಗಳನ್ನ ಕದ್ದೊಯ್ಯುವಂತಹ ಪ್ರಯತ್ನ ಮಾಡಿತ್ತು, ಆ ಕಾರಣಕ್ಕೋಸ್ಕರ ನಾನು ಬಂದು ಅದನ್ನ ತಡೆದಿದ್ದೀನಿ. ಡಾಟಾ ಕಳ್ಳತನದ ಆರೋಪವನ್ನ ಈಗ ಇಡಿ ಮೇಲೆ ಹೊರಿಸಿರುವಂಥದ್ದು. ಈಗ ರಾಜ್ಯ ಸರ್ಕಾರ ಸಂಬಂಧಪಟ್ಟ ಅಲ್ಲಿನ ತನಿಖಾಧಿಕಾರಿಗಳ ಮೂಲಕ ಅಲ್ಲಿ ಇಡಿ ವಿರುದ್ಧ ಕೇಸ್ ಹಾಕ್ಸ್ಕೊಂಡಿದ್ದಾರೆ. ಈ ಕಡೆ ಇಡಿ ಕೂಡ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ, ನಮ್ಮ ದಾಖಲೆಗಳನ್ನ ಅವ್ರು ತಗೊಂಡೋಗಿದ್ದಾರೆ ಅಂತ ಒಂದು ರಾಜ್ಯದ ಮುಖ್ಯಮಂತ್ರಿಯ ವಿರುದ್ಧ ದೂರಿರುವಂಥದ್ದು. ಈ ಪ್ರಕರಣ ಪಶ್ಚಿಮ ಬಂಗಾಳದ ರಾಜಕೀಯ ಮತ್ತು ಕಾನೂನು ವಲಯದಲ್ಲಿ ತೀವ್ರ ಸಂಚಲನ ಮೂಡಿಸಿದೆ. Mamata Banerjee ಮತ್ತು ಐಪ್ಯಾಕ್ ಮೇಲಿನ ಇಡಿ ದಾಳಿಗೆ ಸಂಬಂಧಿಸಿದಂತೆ ಭಾರತೀಯ ಕಾನೂನು ಚೌಕಟ್ಟು ಎರಡು ಪ್ರಮುಖ ಆಯಾಮಗಳನ್ನು ಹೊಂದಿದೆ. ತುಂಬಾ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಲ್ಲಿ ಏನಾಗಬಹುದು, ಒಂದು ಇಡಿ ಕಡೆ ಇತ್ತು, ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ದೂರ್ತಿದ್ದಾರೆ. ಈ ಕಾನೂನು ಏನು ಹೇಳುತ್ತೆ? ಒಬ್ಬ ಸಾರ್ವಜನಿಕ ಸೇವಕ ತನ್ನ ಕಾನೂನುಬದ್ಧ ಕರ್ತವ್ಯವನ್ನು ನಿರ್ವಹಿಸುವಾಗ ಯಾರಾದರೂ ಅಡ್ಡಿಪಡಿಸಿದ್ರೆ ಅದು ಅಪರಾಧ ಆಗತ್ತೆ. ಈ ಪ್ರಕರಣದಲ್ಲಿ ಇಡಿ ಕೆಳಗಿನ ಒಂದಷ್ಟು ಅಂಶಗಳನ್ನ ಉಲ್ಲೇಖಿಸಿ ನ್ಯಾಯಾಲಯದ ಮೊರೆ ಹೋಗಿದೆ. ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 221ರ ಪ್ರಕಾರ ಸಾರ್ವಜನಿಕ ಸೇವಕನ ಕರ್ತವ್ಯ ನಿರ್ವಹಣೆಗೆ ಅಡ್ಡಿಪಡಿಸಿರುವಂಥದ್ದು ಸೆಕ್ಷನ್ ಕೂಡ ಈಗ mamata banerjee ಮೇಲೆ ಬಿದ್ದಿರುವಂಥದ್ದು. ಯಾಕಂದ್ರೆ ಅಲ್ಲಿ ಅವ್ರು ತಗೊಂಬಂದ್ರಲ್ಲ, ಅದು ಹಸಿರು ಕಡತ, ಬಲವಂತವಾಗಿ ಕಿತ್ಕೊಂಡು ಪಂಚನಾಮೆ ಬರೆಯುವ ಸಾಕ್ಷ್ಯಗಳನ್ನ ಹೈಜಾಕ್ ಮಾಡುವಂತಹ ಗಂಭೀರ ಆರೋಪಗಳನ್ನ ಇಡಿ ಹೊರಿಸಿರುವಂಥದ್ದು. ಇನ್ನು ಮುಖ್ಯವಾಗಿ ಇಲ್ಲಿ PMLA section 17ರ ಪ್ರಕಾರ ಹಣ ವರ್ಗಾವಣೆ ತಡೆ ಕಾಯ್ದೆಯಡಿ ಶೋಧ ಮತ್ತು ಆ ಶೋಧದ ವಸ್ತುಗಳೇನಿತ್ತು ಅದನ್ನು ವಶಪಡಿಸಿಕೊಳ್ಳುವ ಅಧಿಕಾರವನ್ನ ಇಡಿಗೆ ಕೊಟ್ಟಿದೆ. ಇಡಿಗೆ ಅದಿದೆ. ಈ ಅಧಿಕಾರವನ್ನ ಮುಖ್ಯಮಂತ್ರಿ ಅಥವಾ ಪೊಲೀಸರು ತಡೆಯೋದಕ್ಕೆ ಸಾಧ್ಯವೇ ಇಲ್ಲ, ಅದು ಕಾನೂನು ಬಾಹಿರ. ಇಡಿ ಇದನ್ನೇ ಹೇಳ್ತಿರುವಂತದ್ದು. ಈ ಕಡೆ ತೃಣಮೂಲ್ ಕಾಂಗ್ರೆಸ್ ಲೆಕ್ಕಾಚಾರಕ್ಕೆ ಬಂದ್ರೆ ದೀದಿ ಅವರ ಪ್ರಕಾರ, mamata banerjee ಅವರ ಪ್ರಕಾರ ನೋಡಿ, ಮುಖ್ಯಮಂತ್ರಿ mamata banerjee ಮತ್ತು TMC ತುಂಬಾ ಸ್ಪಷ್ಟವಾಗಿ ಹೇಳ್ತಿರುವಂತದ್ದು ಸಂವಿಧಾನದ 21ನೇ ವಿಧಿ ಗೌಪ್ಯತೆಯ ಹಕ್ಕು, ರಾಜಕೀಯ ಪಕ್ಷವೊಂದರ ಚುನಾವಣಾ ತಂತ್ರಗಳನ್ನ ಮತ್ತು ಅಭ್ಯರ್ಥಿಗಳ ಪಟ್ಟಿಯನ್ನ, ಅತ್ಯಂತ ಗೌಪ್ಯ ದಾಖಲೆಗಳು ಇವು. ಇಂತಹ ದಾಖಲೆಗಳನ್ನ ತನಿಖೆಯ ನೆಪದಲ್ಲಿ ಕದ್ದೊಯ್ಯುವಂಥದ್ದು ಸಾಂವಿಧಾನಿಕ ಹಕ್ಕುಗಳ ಉಲ್ಲಂಘನೆ, ಇಡಿ ಹೊಸ ಕಳ್ಳತನಕ್ಕೆ ಇಳಿದಿದೆ ಅಂತ TMC ಈಗ ಆ ಗಂಭೀರವಾದ ಆರೋಪ ಮಾಡ್ತಿರುವಂಥದ್ದು. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡಿಬೇಕು ಅನ್ನೋದನ್ನ ಚುನಾವಣಾ ಆಯೋಗ ಹೇಳುತ್ತೆ. ಈಗಾಗಲೇ ಸರ್ ಹೆಸರಲ್ಲಿ ದೇಶದಲ್ಲೇ ಇರುವಂತಹ ಒಂದಷ್ಟು 1.5 ಕೋಟಿ 2 ಕೋಟಿ ಜನರ ಹೆಸರನ್ನೇ ವೋಟರ್ ಲಿಸ್ಟ್ ಇಂದ ಕಿತ್ತಾಕ್ತಿದ್ದಾರೆ ಅಂದ್ರೆ ಏನರ್ಥ? ಯಾವ ಮೆಸೇಜ್ ಕೊಡ್ತಿದ್ದಾರೆ? ಇದು ಪ್ರಜಾಪ್ರಭುತ್ವ ವಿರೋಧಿ ಕೃತ್ಯ, ಅದನ್ನು ಕೂಡ ಸಂವಿಧಾನದ ಉಲ್ಲಂಘನೆ ಅಂತಲೇ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡ್ತಿರುವಂಥದ್ದು. ಇನ್ನು ಮಿಗಿಲಾಗಿ ಇಡೀ ಅಧಿಕಾರಿಗಳ ವಿರುದ್ಧ ಈಗಾಗಲೇ ಅಕ್ರಮ ಪ್ರವೇಶ ಮತ್ತು ಅಪರಾಧ ಬೆದರಿಕೆ ಆರೋಪದಡಿ ಪಶ್ಚಿಮ ಬಂಗಾಳ ಪೊಲೀಸರು ಕೂಡ FIR ದಾಖಲಿಸಿಕೊಂಡಿದ್ದಾರೆ. ಎರಡೂ ಕಡೆ ಸಮಸ್ಯೆ ಆಗ್ತಿರುವಂಥದ್ದು. ಏನಾಗಬಹುದು ನೋಡಿ, ತುಂಬಾ ಸಿಂಪಲ್ ಆಗಿ ಯೋಚನೆ ಮಾಡಿ. ಚುನಾವಣೆಯ ಸಂದರ್ಭ ಲಾಸ್ಟ್ ಟೈಮಲ್ಲಿ ಖೇಲೋ ಹೋಬೆ ಅಂತ ಒಂದು ಮೆಸೇಜ್ ಕೊಟ್ಟರು, ಗೆದ್ದು ಬಂದ್ರು ರೀ. ಬಿಜೆಪಿಯ ಬಹುಪಾಲು ಗಂಡಸರು ಹೋಗಿ ಒಂದು ಹೆಂಗಸು ವಿರುದ್ಧ ಮೀಸೆ ತಿರುವಿ ಸವಾಲೆಸೆದು ತೊಡೆ ತಟ್ಟಿ ಸೋತ್ ಬಂದ್ರೆ ವಿನಃ ಗೆದ್ದು ಬರಲಿಲ್ಲ. ಈಗಲೂ ಕೂಡ ಅದೇ ಮೆಸೇಜ್ ಅನ್ನ ಕೊಡ್ಲಿಕ್ಕೆ ವಾರದಲ್ಲಿ 3 ಸಲ ಅಮಿತ್ ಶಾ ಅವರು ಪಶ್ಚಿಮ ಬಂಗಾಳಕ್ಕೆ, ಕಲ್ಕತ್ತಾಕ್ಕೆ ಹೋಗಿ ಬರ್ತಿದ್ದಾರೆ. ಯಾಕೆ? 26ರ ಚುನಾವಣೆಯಲ್ಲಿ ಈ ಸಲ ದೀದಿಯ ಕಥೆಯನ್ನ, ಆಕೆಯನ್ನ ರಾಜಕೀಯ ಸಮಾಧಿ ಮಾಡಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಪೂರ್ಣ ಭಾರತವನ್ನ ಗೆಲ್ಲೋದಕ್ಕೆ ಹೋಗ್ತಿದ್ದಾರೆ. ಆದರೆ ಈಗ ಇವ್ರಿಗೆ ಎಷ್ಟರ ಮಟ್ಟಿಗೆ ಪೀಕಲಾಟ ಶುರುವಾಗುತ್ತೆ ಅಂದ್ರೆ ನೋಡಿ, ಒಂದು ಹೆಣ್ಣುಮಗಳು ದುರ್ಗೆಯನ್ನ ಆರಾಧಿಸುವ ನೆಲ, ಬಹುಪಾಲು ಅಲ್ಪಸಂಖ್ಯಾತರು ಇರುವಂತಹ ರಾಜ್ಯ, ಬಹುಪಾಲು ಸ್ತ್ರೀ ಮತಗಳು, ಪುರುಷ ಮಹಿಳಾ ಮತಗಳೇನಿದಾವೆ ಅವುಗಳು ನಿರ್ಣಾಯಕವಾಗಿರುವಂತಹ ರಾಜ್ಯ. ಅಲ್ಲಿ ಸುದೀರ್ಘವಾಗಿ mamata banerjee ಅವರು ಆಳ್ವಿಕೆ ಮಾಡ್ತಾ ಬಂದಿದ್ದಾರೆ. ಈಗ ಇವರ ನರೇಟಿವ್ಗಳೇನೇ ಇರಬಹುದು ಬಿಜೆಪಿಯದ್ದು. ಬಾಂಗ್ಲಾದಲ್ಲಿ ಏನಾಗ್ತಿದೆ ನೋಡಿ, ದೀಪುದಾಸ್ ಏನಾದ, ಅದೇ ರೀತಿ ಆಗಬಾರ್ದು ಅಂದ್ರೆ ಇಲ್ಲಿ ಹಿಂದುತ್ವದ ಸರ್ಕಾರ ಬರಬೇಕು ಅಂತ ಪ್ರತಿಪಾದನೆ ಮಾಡ್ತಾರೆ. ಆದ್ರೆ ಈಗ ಒಂದು ಹೆಣ್ಣು ಮಗಳಿಗೆ ದುರ್ಗೆಯನ್ನ ಆರಾಧಿಸುವ ಜಾಗದಲ್ಲಿ ಹೆಣ್ಣು ಮಗಳ ವಿರುದ್ಧ ಒಂದು ಪಾರ್ಟಿಯ ದೊಡ್ಡ ದೊಡ್ಡ ಗಂಡಸರ ದಂಡು ಬಂದು ರಾಜಕಾರಣ ಮಾಡುತ್ತೆ. ಆಕೆನ ಸೋಲ್ಸೋದಕ್ಕೆ ಆಕೆನ ಅರೆಸ್ಟ್ ಮಾಡಿಸಿದ್ರೆ ಈಗ ಎಂತಹ ಸಿಂಪತಿ ಸಿಗಬಹುದು ನೋಡಿ. ಈಗ ಅಲ್ಲಿ ಶುರುವಾಗ್ತಿರುವಂಥದ್ದು ಜುದ್ದೋ ಚಲಾಛೆ ಅಂತ. ಯುದ್ಧ ಈಗ ಶುರುವಾಯಿತು, ನಾವು ರೆಡಿ ಇದ್ದೀವಿ, ದೊಡ್ಡ ರ್ಯಾಲಿ ಮಾಡ್ತಿದ್ದಾರೆ. ಆ ಹೆಣ್ಣುಮಗಳು mamata banerjee ಮುಂದೆ ಬರ್ತಿದ್ರೆ ಹಿಂದೆಗಡೆ ದೊಡ್ಡ ಸೇನೆ, ಅವರದ್ದೇ ತೃಣಮೂಲ ಕಾಂಗ್ರೆಸ್ನ ಸೇನೆ. ಈಗ ಅರೆಸ್ಟ್ ಮಾಡಿಸ್ತೀರಾ? ಮಾಡಿಸಿದ್ರೆ ಏನಾಗತ್ತೆ? ಮತ್ತೆ ಸಿಂಪತಿ. ಮಮತಾ ಬ್ಯಾನರ್ಜಿಗೆ ಈಗ ಎಷ್ಟರ ಮಟ್ಟಿಗಿನ ದೊಡ್ಡ ಬಲ ಸಿಕ್ಕಿದೆ ಅಂದ್ರೆ, ಲಾಸ್ಟ್ ಟೈಮಲ್ಲಿ ಯಾರೂ ಅವರನ್ನ ಟಚ್ ಕೂಡ ಮಾಡಿರ್ಲಿಲ್ಲ, ಅವರಾಗೆ ಅವರು ಬಿದ್ದು ಕಾಲ್ ಪೆಟ್ ಮಾಡ್ಕೊಂಡ್ರು. ಆಗ ಅವ್ರು ಹೇಳಿದ್ದು ಕೇಲೋ ಹೋಬೆ, ಈಗ ನಾವು ಆಟ ಶುರು ಮಾಡ್ತೀವಿ, ಅದು ಗಾಲಿ ಕುರ್ಚಿ ಮೇಲೆ ಕೂತ್ಕೊಂಡು. ಈಗ ಇವರೇನೆ ಒಂದು ಅರಿವಾಣದಲ್ಲಿ ಗೆಲುವನ್ನ ಇಟ್ಟು ಕೊಟ್ಟಿದ್ದಾರೆ. ಇಡೀ ಪ್ರಕರಣನ ಮುಂದೆ ತಂದೋ ಮತ್ತೊಂದು ಅರೆಸ್ಟ್ ಮಾಡಿಸ್ಲಿ ಅಲ್ಲ ಅಂತ TMC ಕೂಡ ಬಯಸ್ತಿದೆ, ಮುಖ್ಯಮಂತ್ರಿಯನ್ನ ಅರೆಸ್ಟ್ ಮಾಡಿಸಿ. ದೇಶದ ಮಟ್ಟಿಗೆ ಏಕೈಕ ಮಹಿಳಾ CM arrest ಮಾಡಿಸಿ, ಎರಡನೇ ಅವರು, ಯಾಕಂದ್ರೆ ದೆಹಲಿಯಲ್ಲಿ ಕೂಡ ಇದ್ದಾರೆ. ಆದ್ರೆ ಬಿಜೆಪಿ ಏತರ ಮಹಿಳಾ ಮುಖ್ಯಮಂತ್ರಿ ಒಬ್ಬರೇ ಒಬ್ರು, ಅದು mamata banerjee. ಅರೆಸ್ಟ್ ಮಾಡಿಸಿ ಅಲ್ಲ, ಇದನ್ನೇ ಈಗ ಬಯಸ್ತಿರುವಂಥದ್ದು. ಈಗ ಬೇರೆ ರಾಜ್ಯಗಳಲ್ಲಿ ಈ ಪ್ರಕರಣವನ್ನು ಹೇಗೆ ತಗೋತಿದ್ರೋ ಗೊತ್ತಿಲ್ಲ, ಆದ್ರೆ mamata banerjee ತುಂಬಾ ಚಾಕಚಕ್ಯತೆಯಿಂದ ಒಬ್ಬ ರಾಜಕೀಯ ಮುತ್ಸದಿ ರೀತಿಲಿ ಇದನ್ನ ಬಳಸ್ಕೊಂಡಿದ್ದಾರೆ. ಅರೆಸ್ಟ್ ಮಾಡಿಸಿ, ಜೈಲಿಗೆ ಹಾಕಿ ಅನ್ನುವಂತಹ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಒಂದು ತುಂಬಾ ಸೂಕ್ಷ್ಮವಾಗಿ ನೋಡಿದ್ರೆ ಇಡಿ ಕೆಲಸವನ್ನ ಮಾಡ್ತಿದೆ, ಕರೆಕ್ಟ್. ಅಕ್ರಮ ಕಲ್ಲಿದ್ದಲು ಅಕ್ರಮ ಪ್ರಕರಣ ಏನಿತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ಸಂದರ್ಭದಲ್ಲಿ ಶೋಧ ಕಾರ್ಯ ಮಾಡಿಸಿದೆ, ತಗೊಂಬಂದಿದೆ. ಆದ್ರೆ ಇಲ್ಲಿ ಇವರೇನು ಹೇಳ್ತಿರೋದು, ಇದು ಸಂವಿಧಾನದ 21ನೇ ವಿಧಿ ಪ್ರಕಾರ ಗೌಪ್ಯತೆ ಹಕ್ಕಿದೆ. ನಮ್ಮ ಪಕ್ಷದ ರಣತಂತ್ರಗಳನ್ನ, ಅಭ್ಯರ್ಥಿ ಪಟ್ಟಿಗಳನ್ನ ತನಿಖೆಯ ನೆಪದಲ್ಲಿ ಕದ್ದೊಯ್ದಿದ್ದಾರೆ ಕಳ್ಳರವರು ಅಂತ ಗಂಭೀರ ಆರೋಪ ಮಾಡ್ತಿದ್ದಾರೆ. ತನಿಖಾ ಸಂಸ್ಥೆ ಕೇಂದ್ರದ್ದು ಮತ್ತು ರಾಜ್ಯದ್ದು. ಈಗ ಆ ಪ್ರಕರಣ ಬಂದು ನಿಂತಿರುವಂಥದ್ದು ನ್ಯಾಯಪೀಠದಲ್ಲಿ. ನ್ಯಾಯಪೀಠ ಏನ್ ಹೇಳಬಹುದು? ಅಲ್ಲಿ ನ್ಯಾಯಪೀಠ ಏನೇ ಹೇಳಿ, ನ್ಯಾಯ ಅಂದ್ರೆ ಕೋರ್ಟ್, ಪೀಠ ಎವಿಡೆನ್ಸ್ ಅನ್ನ ಬಯಸುತ್ತೆ, ಕರೆಕ್ಟ್. ಆದ್ರೆ ಹೊರಗೆ ಪ್ರಜಾಪ್ರಭುತ್ವ ಎವಿಡೆನ್ಸ್ಗಿಂತಲೂ ಮುಖ್ಯವಾಗಿ ಎಮೋಷನ್ ಮೇಲೆ ನಡೆಯುತ್ತೆ. ಅದರಲ್ಲೂ ಮಹಿಳೆ ಏನ್ ಬೇಕಾದ್ರೂ ಆಗಬಹುದು. ನಿಮ್ಮ ಪ್ರಕಾರ ಈ ಇಡೀ ಪ್ರಕರಣವನ್ನು ನೋಡಿದ್ರೆ ಬಿಜೆಪಿ, ಕೇಂದ್ರ ಸರ್ಕಾರ ಅಥವಾ ಅಮಿತ್ ಶಾ, ಮೋದಿ ಬೇಕಂತಲೇ Mamata Banerjee ಅವರನ್ನ ಈ ಇಕ್ಕಟ್ಟಿಗೆ ಸಿಲುಕಿಸುವ ಪ್ರಯತ್ನ ಮಾಡೋಕೋಗಿ ಅವರಾಗಿಯೇ ದೀದಿಗೆ ಬ್ರಹ್ಮಾಸ್ತ್ರವನ್ನ ಕೊಟ್ರ. ಮುಜುಗರಕ್ಕೀಡಾಗುವಂತಹ ಪ್ರಯತ್ನ ಇಬ್ಬರಲ್ಲಿ ಯಾರಿಗಾಗಬಹುದು? ಕಡತವನ್ನ ಕಿತ್ಕೊಂಡು ಸಿಂಹಿಣಿಯಂತೆ ಹೊರಗೆ ಬಂದಂತಹ ದೀದಿದೋ ತಪ್ಪು, ಅಥವಾ ಈ ಇಡಿಯನ್ನ ಮುಂದೆ ಬಿಟ್ಟು ದೀದಿಯನ್ನ ಕಟ್ಟಿ ಹಾಕುವ ಪ್ರಯತ್ನ ಮಾಡೋಕ್ಕೋಗಿ ಅವರೇ ಟ್ರಾಪ್ ಆಗ್ತಿರುವಂತಹ ಕೇಂದ್ರ ಸರ್ಕಾರದ ತಪ್ಪು ಇಲ್ಲಿ ಕಾಣಬಹುದಾ? ಏನನ್ಸುತ್ತೆ ನಿಮಗೆ? ಕಮೆಂಟ್ ಮಾಡಿ.